ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈ ಕಾಂಗ್ರೆಸ್ ಅವರು ನೀರು ಬಿಟ್ಬಿಟ್ಟಿರೋದ್ರಿಂದ, ಸುಮಾರು 5-6 TMC ನೀರನ್ನು ತಮಿಳುನಾಡಿಗೆ ಬಿಟ್ಬಿಟ್ಟಿರೋದ್ರಿಂದ ಇವತ್ತು KRS ಬರದಾಗಿದೆ. ಈಗಲೂ ಬಿಡ್ತಾ ಇದ್ದಾರೆ. ಕೇಳಿದ್ರೆ ಬೆಂಗಳೂರಿಗೆ ನೀರು ಬಿಡ್ತಾ ಇದ್ದೀರಿ ಅಂತ. ನನಗನ್ಸ್ತತೆ ಇದರಲ್ಲೂ ಹಿಂದೆನೂ ಕೂಡ ಅವ್ರು ನೀರು ಬಿಟ್ಟಾಗ ನಾವು ಬಿಟ್ಟೇ ಇಲ್ಲ ಅಂತ ಹಲವಾರು ರೈತರು ಹೋಗಿ ನದಿಯಲ್ಲಿ ನಿಂತು ತೋರಿಸ್ದಾಗೆ ನಿಲ್ಲಿಸಿದ್ದವರು, ಬಿಡ್ತಾನೇ ಇದ್ರು. ಮತ್ತು ಅವ್ರು ಹೇಳ್ತಾರೆ ಟ್ರಿಬ್ಯುನಲ್ ಆರ್ಡ್ರು, ಟ್ರಿಬ್ಯುನಲ್ ಆರ್ಡ್ರು ಅಂತಂದ್ರೆ ನಿಮ್ಮ ವಾದ ಸರಿಯಾಗಿ ಹಾಕಿಲ್ಲ. ಬೆಂಗಳೂರು ಇಷ್ಟು ಜನಸಂಖ್ಯೆ ಇದೆ, 1.5 ಕೋಟಿ ಜನಸಂಖ್ಯೆ ಇದೆ, ಕುಡಿಯೋ ನೀರಿಗೆ ಹಾಹಾಕಾರ ಬರುತ್ತೆ ಅಂತ ಹೇಳೋ ಅಂತ ಪ್ರಮೇಯವನ್ನೇ ಮಾಡಲಿಲ್ಲಲ್ಲ ಇವರು. ಆ ದೃಷ್ಟಿಯಿಂದ ಇವರ ಒಂದು ಟ್ರಿಬ್ಯುನಲಲ್ಲಿ ವಾದ ಸರಿಯಾಗಿ ಮಾಡದೇ ಇರೋದು ಮತ್ತು ಯಾವುದೇ ಮಂತ್ರಿಗಳು ಇಲ್ಲಿಂದ ಕೇಂದ್ರಕ್ಕೆ ಬಂದು ಡೆಲ್ಲಿಯಲ್ಲಿ ಬಂದು ಕೂತು ಆ ಲಾಯರ್ಗಳಿಗೆ ಸರಿಯಾಗಿ ಬ್ರೀಫ್ ಮಾಡದೇ ಇರೋದ್ರಿಂದ, ಇವೆಲ್ಲ ಈ ಕೊರತೆಯಿಂದ ಅವರು ತಮಿಳುನಾಡಿಗೆ ನೀರು ಹೊರಟೋಗಿದೆ. ಆದರೆ ಹಂಗಾರೆ ಬೆಂಗಳೂರಿಗೆ ಯಾಕೆ ಬರ ಬರ್ತಾ ಇದೆ? ಬಿಂದಿಗೆಗಳಲ್ಲಿ ಬಿಂದಿಗೆಗಳು ಇಟ್ಕೊಂಡು ಜನ ಪ್ರೊಟೆಸ್ಟ್ ಯಾಕೆ ಮಾಡ್ತಾರೆ? ಏನು ನಾವೆಲ್ಲ ಹುಚ್ಚರ? ಜನ ಹುಚ್ಚರ? ನಾವು ಹುಚ್ಚರ? ಜನ ಹುಚ್ಚರ? ಯಾಕೆ ಬೇಕಾದಷ್ಟು ನೀರಿದ್ರೆ ಬೇಕಾದಷ್ಟು ಪಂಪ್ ಮಾಡಿ, ಪಂಪ್ ಮಾಡೋಕ್ಕೆ ಶಕ್ತಿ ಇದೆ, ನನಗೂ ಗೊತ್ತಿದೆ. ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಬೆಂಗಳೂರು ಇನ್ಚಾರ್ಜ್ ಆಗಿ ಕೆಲಸ ಮಾಡಿದ್ದೀನಿ. ಬೇಕಾದಷ್ಟು ಪಂಪ್ ಮಾಡ್ಬೋದು, ಇನ್ನೂ ಎಕ್ಸ್ಟ್ರಾ ಪಂಪ್ ಮಾಡ್ಬೋದು. ನಮ್ಗೇನು ಕೆಪಾಸಿಟಿ ಇದೆಯೋ ಅದಕ್ಕಿಂತ ಜಾಸ್ತಿ ಪಂಪ್ ಮಾಡ್ಬೋದು. ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಮಾಡಿದ್ರೆ ಮುಂದೆ ನೀರಿನ ಸಮಸ್ಯೆ ಬರ್ತೈತೆ ಮುಂದಕ್ಕೆ ಅಂತ ಹೇಳ್ಬಿಟ್ಟು ಈಗಲೇ ಅದನ್ನು ಸ್ಟೋರ್ ಮಾಡ್ತಾ ಇದ್ದಾರೆ. ಮತ್ತು ತಮಿಳುನಾಡಿಗೆ ಕದ್ದು ಮುಚ್ಚಿ ಅವಾಗವಾಗ ನೀರನ್ನು ಬಿಡ್ತಾ ಇದ್ದಾರೆ ಅವರು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.